ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್. ಜೈ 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 ಭೀಮ್. ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ರಾಮಣ್ಣ ವೃತ್ತದವರೆಗೆ ಡಾಕ್ಟರ್ BR Ambedkar ಜೋಡಿ ರಸ್ತೆಯನ್ನು 1976ರಲ್ಲಿ ಮಂಡ್ಯ ನಗರಸಭೆ ನಿರ್ಣಯ ಮಾಡಿತ್ತು. ಅದೇ ರೀತಿ ರಸ್ತೆಯ ಎರಡು ಬದಿಗಳಲ್ಲಿ ನಾಮಫಲಕವನ್ನು ಹಾಕಲಾಗಿತ್ತು. ಅಲ್ಲಿನ ವರ್ತಕರು ಅಂಗಡಿಗಳ ನಾಮಫಲಕಗಳಲ್ಲಿ ಹಾಕಿದ್ದು ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಬಳಸಿದ್ರು. ಅನಂತರ ಅಲ್ಲಿನ ಸ್ಥಳೀಯ ನಿವಾಸಿಗಳು ವಿಳಾಸದಲ್ಲಿ ಬಳಕೆ ಮಾಡ್ತಿದ್ರು. ನಗರಸಭೆಯ ದಾಖಲಾತಿಗಳಲ್ಲಿಯೂ ಅಂಬೇಡ್ಕರ್ ಜೋಡಿ ರಸ್ತೆ ಎಂದು ನಮೂದಾಗಿರುತ್ತದೆ. ಅನಂತರದ ದಿನಗಳಲ್ಲಿ ರಸ್ತೆ 100 ಅಡಿ ಅಗಲ ಇದ್ದುದರಿಂದ ಜನಸಾಮಾನ್ಯರು 100 ಅಡಿ ರಸ್ತೆ 100 ಅಡಿ ರಸ್ತೆ ಅಂತ ಕೂಗ್ತಿದ್ರು. ಅದನ್ನೇ ತಪ್ಪಾಗಿ ಭಾವಿಸಿದಂತಹ ನಗರಸಭೆಗೆ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ಸಮಿತಿಯವರು ಮನವಿ ಮಾಡಿದ್ದು, 100 ಅಡಿ ರಸ್ತೆಗೆ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ನಾಮಕರಣ ಮಾಡಬೇಕು ಅಂತ ಇದು ಮಾಡಿದರು. ನಗರಸಭೆ 28/10/2022ರಲ್ಲಿ ಸಾಮಾನ್ಯ ಸಭೆಯಲ್ಲಿ ವಿಷಯ ಮಂಡನೆಯಾಗಿ ಅಧಿಕಾರಿಗಳು ಸದರಿ ರಸ್ತೆ ವಿಚಾರವಾಗಿ ಯಾವುದೇ ದಾಖಲಾತಿಯನ್ನು ಪರಿಶೀಲನೆ ಮಾಡದೆ, ಸದಸ್ಯರು ಕೂಡ ಯಾವುದೇ ಮಾಹಿತಿ ತಿಳಿಯುವ ಗೋಜಿಗೆ ಹೋಗದೆ ಸರ್ವಾನುಮತ ಮಾಡಿದ್ದಾರೆ. ಅನಂತರ ಪತ್ರಿಕೆಗಳಲ್ಲಿ ಪ್ರಕಟ ಬಂದ ನಂತರ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಮಂಡ್ಯ ನಗರದ ಪರಿಶಿಷ್ಟ ನಿವಾಸಿಗಳು ಆಕ್ಷೇಪಣೆ ಸಲ್ಲಿಕೆ ಮಾಡಿದರು. ಅನಂತರ ದಿನಗಳಲ್ಲಿ ಸುಮಾರು ಹೋರಾಟಗಳು ನಡೆದಿವೆ. ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದೆ. ಆದರೂ ಕೂಡ ನಗರಸಭೆ ಯಾವುದೇ ತೀರ್ಮಾನವನ್ನು ಇದುವರೆಗೆ ಕೈಗೊಂಡಿಲ್ಲ. ಅಲ್ಲಿನ ಜನಪ್ರತಿನಿಧಿಗಳ ದ್ವಂದ್ವ ನೀತಿ ಸಮಸ್ಯೆ ಉಲ್ಬಣಕ್ಕೆ ಕಾರಣ ಆಗ್ತಾ ಇದೆ. ಈ ಸದರಿ ಸದಸ್ಯರ ಅವಧಿ ನವೆಂಬರ್ಗೆ ಮುಗಿಯಲಿದ್ದು, ಈಗ 15ನೇ ತಾರೀಕು ಮೀಟಿಂಗ್ ನಡೀತಾ ಇದೆ. ಆ ಮೀಟಿಂಗಲ್ಲಿ ಸದರಿ ವಿಷಯ ಪ್ರಸ್ತಾಪ ಆಗಿದೆ ಅಂತ ಸದಸ್ಯರು ನನಗೆ ತಿಳಿಸಿದ್ದಾರೆ. ಆ ಇದರಲ್ಲಿ ತೀರ್ಮಾನ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಹಾಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆಗೆ ನಾಮಫಲಕ ಹಾಕಬೇಕು ಅಂತ ನಾವೆಲ್ಲ ಒತ್ತಡ ಹಾಕ್ತಾ ಇದ್ದೀವಿ.
ಎಲ್ಲ ಆತ್ಮೀಯ ಬಂಧುಗಳೇ, ಈಗ ಮೂರ್ತಿಯವರು ಏನು ಹೇಳಿದ್ರು, ಅವತ್ತು ನಾವು ಈ ವಿಚಾರ ಬಂದಾಗ ನಾನೇ ಅದನ್ನು ಪ್ರಸ್ತಾಪ ಮಾಡಿದೆ. ಈಗಾಗಲೇ ಯಾರ್ದಾರು ಮಹನೀಯರ ಹೆಸರು ಇಟ್ಟಿದ್ದಾರೆಯೇ ಅಲ್ಲಿ ಅಂತ ಕೇಳಿದಾಗ ಅಲ್ಲಿ ಮ್ಯಾನೇಜರ್ ಆದಂಥ ಮಹಾದೇವನವರು, ಇಲ್ಲ ಸರ್, ಇಲ್ಲಿ ಆ ರಸ್ತೆಗೆ ಯಾವುದೇ ಹೆಸರಿಟ್ಟಿಲ್ಲ, ವೃತ್ತಕ್ಕೆ ಮಾತ್ರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವೃತ್ತ ಅಂತ ಹೇಳಿ ಮಾಹಿತಿ ಕೊಟ್ಟರು. ಇನ್ನೊಂದ್ಸರಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ವಿ. ಇಲ್ಲ ಇಲ್ಲ, ಯಾವುದು ರಸ್ತೆಗೆ ಹೆಸರು ಬಂದಿಲ್ಲ ಅಂತ ಹೇಳಿ ಸಭೆಗೆ ಅವ್ರು ಮಾಹಿತಿ ಕೊಟ್ಟರು. ಅದನ್ನ ರೆಕಾರ್ಡ್ ಮಾಡಬೇಕಾಗಿತ್ತು, ಅದನ್ನ ರೆಕಾರ್ಡ್ ಮಾಡಿಲ್ಲ ಅವರು. ರೆಕಾರ್ಡ್ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಯಾವುದೇ ಹೆಸರಿಲ್ಲ ಅಂತ ಹೇಳಿದ್ರೆ ಕೆಂಪೇಗೌಡರ ರಸ್ತೆನ ಇಡ್ಬೋದು ಅಂತೇಳಿ ಅವತ್ತು ಅನುಮೋದನೆ ಮಾಡಿದ್ರು. ಅನುಮೋದನೆ ಆದ ನಂತರ ಪತ್ರಿಕಾ ಪ್ರಕಟಣೆಗೊಂಡಂಥ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಮತ್ತೆ ಅಲ್ಲಿ ತಿಳಿದಂಥ ವಿಚಾರವಾದಿಗಳೆಲ್ಲ ಈಗಾಗಲೇ ಅಂಬೇಡ್ಕರ್ ರಸ್ತೆ ಅಂತೇಳಿ ನಾಮಕರಣ ಆಗಿದೆ ಅಂತ ಹೇಳಿದ್ರು. ಸೋಮಶೇಖರ್ ಕೆಂಪೇಗೌಡರು ಕೂಡ ನನ್ನನ್ನು ಸಂಪರ್ಕ ಮಾಡಿ, ಇಲ್ಲ ಈಗಾಗಲೇ ಆಗಿದೆ ಶ್ರೀಧರ್, ನನ್ನ ಅವಧಿನಲ್ಲೇ ನಾಮಫಲಕ ಹಾಕ್ಸೋದಕ್ಕೋಸ್ಕರ ನಾವೆಲ್ಲ ಮಾಡ್ತಾ ಇದ್ವಿ, ಅದೊಂದು ಹುಡುಕಿ ನೀವು ಅಂತೇಳಿ ಹುಡುಕಿ ಮಾಡಿದಾಗ ನಾವು ಯಾವಾಗ ಇದು ಆಗಿದೆ ಅಂತ ಹೇಳಿದಾಗ ನಾನು, ಶಿವಪ್ರಕಾಶ್ ಅವರು, ನಮ್ಮ ಗೀತಾ ಅವರು, ನಮ್ಮ ಶಶಿಕಲಾ ಎಲ್ಲ ನಾವು 4 ಜನ ಸೇರಿ ಏನು ಮಾಡಿದ್ವಿ, ಅದನ್ನು ಹುಡ್ಕೋಕ್ ಸ್ಟಾರ್ಟ್ ಮಾಡಿದ್ವಿ. ಅವರು ಮಾಹಿತಿನ ಯಾವುದೂ ನಮಗೆ ಕೊಡಲಿಲ್ಲ. ನಾವೇ ತಿಂಗಳಾನ್ಗಟ್ಲೆ ರೆಗ್ಯುಲೇಷನ್ ಬುಕ್ಗಳನ್ನ ತಗೊಂಡು ಹಿಂದಿಂದ ಹುಡುಕೊಂಡಾಗ 1976ರಲ್ಲಿ ಅವತ್ತು ಅಣ್ಣ DC ಬಸವಯ್ಯನವರ ಯಾರು
ಬಸವಯ್ಯ.
ಆ ಇದರಲ್ಲಿ
ಅಧ್ಯಕ್ಷರು ಹೊನ್ನಯ್ಯನವರು
ಹೊನ್ನಯ್ಯನವ್ರ ಅಧ್ಯಕ್ಷರಲ್ಲಿ.
ಒನಯ್ಯನವರು
ನಿರ್ಣಯ ತಗೊಂಡು ಆ ನಿರ್ಣಯದಲ್ಲಿ ಎಸ್.ಕೆ.
ಗುಂಡೂರಾವ್ ಮತ್ತೆ
ಗುಂಡೂರಾವ್ ಅಂತ ಆ ಸಭೆಯಲ್ಲಿ, ತುರ್ತು ಸಭೆಯಲ್ಲಿ ಎಸ್.ಕೆ. ಗುಂಡೂರಾವ್ ಅಂತವರು ಆ ಸದಸ್ಯರು ಏನು ಮಾಡಿದ್ರು, ಅದನ್ನು ಸೂಚಿಸಿದ್ರು ಈ ಹೆಸರನ್ನ.
ಮಾಡಿ ಅದನ್ನ ನಾವು
ಅದು ಕಾರಣ ಏನು ಅಂತ ಹೇಳ್ತೀನಿ. ಮೊದಲು ಇದಕ್ಕೆ ಮೊದಲೇ ಒಂದು ಸಬ್ಜೆಕ್ಟ್ ಯಾಕೆ ಆಯಿತು ಅಂತಂದ್ರೆ, ಡಿವಿಷನಲ್ ಕಮಿಷನರಿಂದ ಒಂದು ಲೆಟರ್ ಬಂದಿತ್ತು. ಮೇ ತಿಂಗಳಲ್ಲಿ ನಮ್ಗೆ ಅವ್ರಿಗೆ ಒಂದು ಲೆಟರ್ ಬಂತು, ಇದು ಸರ್ಕಾರದಿಂದ ಬಂದಿದೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರನ್ನ ನಗರ ಮಂಡ್ಯ ನಗರದಲ್ಲಿ ಪ್ರತಿಷ್ಠಿತವಾದ ರಸ್ತೆಗೆ ಅವರ ಹೆಸರನ್ನ ಸೂಚಿಸಿ ಅಂತ ಸರ್ಕಾರದಿಂದ ಬಂದಿತ್ತು. DVC ಅವರಿಂದ ಬಂದಂಥ ಪತ್ರಿಕೆ. ಅದನ್ನು ಎಸ್ ಹೊನ್ನಯ್ಯನವರ ಅಧ್ಯಕ್ಷ ಇದ್ದಂಥ ಅವಧಿಯಲ್ಲಿ ಅವ್ರೇನು ಮಾಡಿದ್ರು, ಇದನ್ನ ಸಬ್ಜೆಕ್ಟ್ ತಗೊಂಡ್ಬಂದ್ರು. ಆ ಸಬ್ಜೆಕ್ಟ್ನಲ್ಲಿ SK Gundu Rao ಅಂತ ಇದ್ದಂಥ ಸದಸ್ಯರು ಆವತ್ತಿನ ದಿವಸ ಈ ರಸ್ತೆನ ಏನು ಅಂಬೇಡ್ಕರ್ ಈಗ 100 ಅಡಿ ರಸ್ತೆ ಇದೆ, ಅದನ್ನ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಇಡಬೇಕು ಅಂತೇಳಿ ಪ್ರಪೋಸ್ ಮಾಡಿದ್ರು. ಅದಕ್ಕೆ ಪುಟ್ಟಸ್ವಾಮಿ ಅನ್ನೋರು ಅನುಮೋದನೆ ಮಾಡಿದ್ರು. ಈ ಅನುಮೋದನೆಗೆ ಎಲ್ಲರೂ ಸರ್ವ ಸದಸ್ಯರು ಕೂಡ ಒಕ್ಕಲಿನಿಂದ ಒಮ್ಮತ ಸೂಚಿಸಿದ್ರು. ಇದು ಇಲ್ಲ ಆದಂಥದ್ದು. ಮುಂದೆ ಇದು ನಡಾವಳಿ ಆದಮೇಲೆ ಇದನ್ನೇನು ಮಾಡಿದ್ರು, ಯಾವಾಗೆಲ್ಲ ಇರಲಿಲ್ಲ ಈ ಥರ ಇದು ಬಂದ ಕೂಡಲೇ ಮೇಲಕ್ಕೆ ಸರ್ಕಾರಕ್ಕೆ ಹೋಗ್ಬೇಕು, ಸರ್ಕಾರದಿಂದ ಮನ್ನಣೆ ಆಗಬೇಕು ಅನ್ನೋದು ಇರಲಿಲ್ಲ. ಹಾಗಾಗಿ ಏನು ಮಾಡಿದ್ರು ಮಾನ್ಯ ಅಧ್ಯಕ್ಷರುಗಳು, ಆಗಿದೆಯಲ್ಲ ಅಂತ ಸುಮ್ಮನೆ ಆದ್ರು. ಸೊ ಮುಂದೆ 85 ದಿನದಲ್ಲಿ ಏನಾಯಿತು, ಇವ್ರು ಬಂದರು. ಇಲ್ಲಿ DC ಇದ್ದಂಥವ್ರು ಏನು ಮಾಡಿದ್ರು, ಆಗ ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್, ಅವಾಗ ಅವ್ರೇನು ಮಾಡಿದ್ರು, ಈ ಅಂಬೇಡ್ಕರ್ ರಸ್ತೆಗೆ ಕಾರಣ ಏನಂದ್ರೆ ದಾಖಲೆ ಬೀದಿ ದೀಪ ಮತ್ತೆ ಈ ಏನು ಅದಕ್ಕೆ ಪವರ್ ಇರಲಿಲ್ಲ, ಇದನ್ನ ಕಂಬಗಳನ್ನು ಅಳವಡಿಸ್ಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ನಿರ್ಣಯ ತಗೊಂಡ್ರು.
ಜೋಡಿ ರಸ್ತೆಗೆ ಬೀದಿ ದೀಪ ಅಳವಡಿಸಬೇಕು
ಇದು ಮೂಲ ದಾಖಲೆಗಳು.
ನಿರ್ಣಯ, ಹಣ ಬಿಡುಗಡೆ ಮಾಡಿದ್ರು.
ಹಣ ಬಿಡುಗಡೆ ಮಾಡಿದ್ರು, 3,000 ಚಿಲ್ಲರೆ ಬಿಡುಗಡೆ ಮಾಡಿಕೊಟ್ರು. ಅದನ್ನ ಬಿಡುಗಡೆ ಮಾಡಿದ್ಮೇಲೆ ಅಲ್ಲಿಗೆ ಅರ್ಥ ನಿರ್ಣಯ ಆಗದೇ ಇದ್ರೆ ಅದಕ್ಕೆ ಅಂಬೇಡ್ಕರ್ ರಸ್ತೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ಆ ದಿನದ ಜಿಲ್ಲಾಧಿಕಾರಿಗಳು ಇದು ನಗರ ಇದು ಅಂಬೇಡ್ಕರ್ ರಸ್ತೆ ಅಂತ ಯಾವ ರೀತಿ ಪ್ರಪೋಸ್ ಮಾಡಿದ್ರು, ಅದನ್ನ ಮಾಡೇ ಅದನ್ನ ಮಾಡಿದ್ರು. ಹಾಗಾಗಿ ಈಗ ನಡ್ಕೊಂಬರ್ತಾ ಇತ್ತು. ಈ ಮಧ್ಯೆ ಮುಂದೆ ಬಂದಂಥ ಅವಧಿಯ ಸದಸ್ಯರು ಅಧ್ಯಕ್ಷರುಗಳು ಇದನ್ನ ಸರಿಯಾಗಿ ಫಾಲೋಅಪ್ ಮಾಡದಿರೋದ್ರಿಂದ ಆ ಹೆಸರನ್ನ ಅಲ್ಲಿ ಅಳವಡಿಸಲಿಕ್ಕೆ ಇವ್ರ ಕೈಲಿ ಆಗಿಲ್ಲ. ಆದ್ರೂ ಕೂಡ ದಾಖಲೆಗಳು ಅಲ್ಲೆಲ್ಲ ಇದ್ವು, ಅಲ್ಲೆಲ್ಲ ಅಂಬೇಡ್ಕರ್ ರಸ್ತೆ ದಾಖಲೆ ಇತ್ತು, ಅದನ್ನು ಕೂಡ ಬದಲಾಯಿಸಿದ್ದಾರೆ. ಅದೇನೇ ಇರಲಿ, ದಾಖಲೆ ಆಗಿದೆ. ಆಗಿರೋದ್ರಿಂದ ದಯಮಾಡಿ ಇದನ್ನೇ ಮುಂದುವರಿಸಿ ಅಂತ ನಮ್ಮ ಅಭಿಪ್ರಾಯ ಕೊಡ್ತೀವಿ.
ಆಗ ಅದನ್ನು ನಾವೇ ಇದ್ದು ದಾಖಲೆಗಳನ್ನ ಹುಡುಕಿ ಹುಡುಕಿ ಕೊಟ್ವಿ, ಕಮಿಷನರ್ ಕೊಟ್ವಿ, ನೋಡಿ ಹೀಗೆ ಆಗಿದೆ, ನಿಮ್ಮಲ್ಲೇ ಇದೆ, ನಾವೇನು ಇದನ್ನ ತಿದ್ದಿಲ್ಲ, ನಿಮ್ಮ ರೆಗ್ಯುಲೇಷನ್ ಬುಕ್ಕಲ್ಲೇ ಇರುವಂತದ್ದು ಅಂತ ಹೇಳಿದಾಗ ಮತ್ತೆ ಅದನ್ನ ಸಬ್ಜೆಕ್ಟ್ನ ಮೀಟಿಂಗ್ ತಂದ್ವಿ, ಮೀಟಿಂಗಲ್ಲಿ ಆಗ್ಲೇಬೇಕು ಅಂತ ಹೇಳಿ. ಅಲ್ಲೂ ಹಲವಾರು ಕಾರಣ, ಸರ್ಕಾರಕ್ಕೆ ಹೋಗ್ಲಿಲ್ಲ, ಅದು ಮಾಡ್ಲಿಲ್ಲ, ಇದು ಮಾಡ್ಲಿಲ್ಲ. ಬಟ್ ನಾವು ಅದನ್ನ ಒಳಗಡೆ ಇಟ್ಕೊಂಡು ನಾವು 4 ಜನ ಸದಸ್ಯರುಗಳು ಏನಿದೀವಿ, ನಾವು 4 ಜನ ಸದಸ್ಯರು ಅದನ್ನ ವಿರೋಧಿಸ್ಕೊಂಡೇ ಬರ್ತಾ ಇದ್ದೀವಿ. ಹಾಗಾಗಿ ಆ ಸಬ್ಜೆಕ್ಟ್ನ ಮುಗಿಸ್ಬೇಕು ಅಂತಲೂ ಪ್ರಯತ್ನ ನಡೀತು, ಆದ್ರೂ ನಾವು ಬಿಟ್ಟಿಲ್ಲ, ಜೀವಂತವೇ ಅದು ಉಳಿಸ್ಕೊಂಡು ಇದಾಗ್ಲೇಬೇಕು ಅಂತೇಳಿ. ಬಟ್ ಇವತ್ತು 15ನೇ ತಾರೀಕು ಬಹುಶಃ ಅದನ್ನ ಕಳೆದ ಮೀಟಿಂಗ್ ಅಲ್ಲಿ ನಾವು ಆಗ್ಲೇಬೇಕು ಅಂತ ಒತ್ತಾಯ ಮಾಡಿದಾಗ ಶಾಸಕರ ಮುಖಾಂತರ ಅದನ್ನ ನಾವು ಮಾಡಿಸ್ತೀವಿ, ಶಾಸಕರು ಇಲ್ದೇ ಇರುವಾಗ ಬೇಡ, ಅವ್ರ ಮುಖಾಂತರನೇ ಮಾಡಿಸ್ತೀವಿ. ಆಮೇಲೆ ಶಾಸಕರು ಕೂಡ ನಮ್ಗೆಲ್ಲ ಗೊತ್ತಿದೆ, ಕೆಲವ್ರಿಗೆಲ್ಲ ಗೊತ್ತಿದೆ ಅದು.
ನಾನು ಅದನ್ನ ಆ ರಸ್ತೆ ಉಳಿಸ್ಕೊಡ್ತೀವಿ, ನಾವು ಅವ್ರಿಗೆ ಅಪಮಾನ ಮಾಡಲ್ಲ ಅಂತೇಳಿ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಈ 15ನೇ ತಾರೀಕು ಅವ್ರು ಬಂದು ಅದನ್ನ ಇತ್ಯರ್ಥಪಡಿಸ್ತಾರೆ ಅನ್ನೋ ಭಾವನೆ ನನಗಿದೆ. ಅದರ ನಂತರ ಈಗ ಕೆಲವರು ಈಗ ಆಗ್ಲೇಬೇಕು ಮಾಡ್ಲೇಬೇಕು ಅಂತ ಈ ಕಳೆದ ವಾರದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನೀವೆಲ್ಲ ಸೇರಿ, ನಾನು ಅವತ್ತು ಹೇಳಿ ಪ್ರಸಾದನವ್ರಿಗೂ ಹೇಳಿದೆ, ಸೋಮಣ್ಣವ್ರಿಗೂ ಹೇಳಿದೆ, ವಿಜಯಕ್ಕವ್ರಿಗೂ ಮಾತಾಡಿದೆ, ಅಕ್ಕ ಮತ್ತೊಂದು ಮನವಿ ಕೊಡೋಣ ನಾವು, ಯಾಕೆ ಅಂತಂದ್ರೆ ಒಂದು ಒತ್ತಡ ಇರಬೇಕು, ಮಾಡಬೇಕು, ಅಲ್ಲೂ ನಾವು ಒಳಗಡೆ ಒಂದು ಹೋರಾಟ ಮಾಡಬೇಕು ಅಂತ ಬೇಕು ಅಂತ ಇವತ್ತೆಲ್ಲರೂ ಕೂಡ ಇವತ್ತು ನನ್ನೆಲ್ಲ ಬಂಧುಗಳು ಸೇರ್ಕೊಂಡು ಇವತ್ತು ಸಾಕಷ್ಟು ಇನ್ನೂ ಚೆನ್ನಾಗಿ ಬರ್ಬೋದು. ಆದ್ರೆ ಇಷ್ಟು ಸಂಖ್ಯೆ ಸಾಕಿದೆ ನಮಗೆ, ಮಾಡೋಣ. ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ನೀವು ಪ್ರಸಾದನವರು, ಸೋಮಣ್ಣವರು ಎಲ್ಲ ನೇತೃತ್ವದಲ್ಲಿ ಏನು ತೀರ್ಮಾನ ತಗೊಳ್ತೀವಿ, ಅದಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿದ್ದೀವಿ, ನಾವು ಅವರ ಋಣದಲ್ಲೇ ನಾವು ಈ ಮಟ್ಟಕ್ಕಿರೋದು. ಅವರ ಹೆಸರಿಗೆ ಚ್ಯುತಿ ಬರೋದಾದ್ರೆ ನಾವು ಯಾವುದೇ ಇದಕ್ಕೂ ನಾವು ನೀವೇನ್ ತೀರ್ಮಾನ ತಗೊಂಡು ಬದ್ಧರಾಗಿರ್ತೀವಿ ಅಂತ ಈ 15ನೇ ತಾರೀಕು ಒಳಗಡೆ ಆಗ್ಲೇಬೇಕು ಅಂತ ನಾನು ಮಾಡ್ತೀನಿ.
ಜೈ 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 ಭೀಮ್, ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು.
ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್.
ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿಯೇ ಉಳಿಯಲೇಬೇಕು. ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉಳಿಯಲೇಬೇಕು.
ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಅಂಬೇಡ್ಕರ್ ರಸ್ತೆ ಹೋರಾಟಕ್ಕೆ, ಅಂಬೇಡ್ಕರ್ ರಸ್ತೆ ಹೋರಾಟಕ್ಕೆ, ಅಂಬೇಡ್ಕರ್ ರಸ್ತೆ ಹೋರಾಟಕ್ಕೆ.
ಏನು ನಮ್ಮ ಮಂಡ್ಯ ನಗರದ ಜೋಡಿ ರಸ್ತೆಗೆ 1976ರಲ್ಲಿ ನಗರಸಭೆಯಲ್ಲಿ ತೀರ್ಮಾನ ಆಗಿದೆ. ಮಾನ್ಯ ನಮ್ಮ ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಹೊನ್ನಯ್ಯನವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ನಡವಳಿಯಲ್ಲಿ 1976ರಲ್ಲಿ ಈ ಜೋಡಿ ರಸ್ತೆ ಏನಿದೆ ಇದು ಡಾಕ್ಟರ್ BR Ambedkar ಅವರ ರಸ್ತೆ ಅಂತೇಳಿ ಅವತ್ತು ನಿರ್ಣಯ ಮಾಡಿ, ಅದು ಕೂಡ ಸರ್ಕಾರದ ಒತ್ತಾಸೆಯ ಮೇರೆಗೆ ಈ ನಿರ್ಣಯ ಆಗಿರೋದು. ಈ ನಿರ್ಣಯವನ್ನ ನಗರಸಭೆ ಅಧಿಕಾರಿಗಳು ಮುಚ್ಚಿಟ್ಟು ದುರುದ್ದೇಶಪೂರಿತವಾಗಿ ಅಂಬೇಡ್ಕರ್ ಅವರ ಮೇಲೆ ಪೂರ್ವಗ್ರಹ ಪೀಡಿತರಾಗಿ ಈ ಮನಸ್ಥಿತಿಯ ಜನ ಒಂದು ನಗರಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿಯ ವಿಶ್ವಜ್ಞಾನಿಯ ಹೆಸರಿಟ್ಟುಕೊಳ್ಳಿಕ್ಕೂ ಒಂದು ಮೀನಾಮೇಷ ಎಣಿಸ್ತಕ್ಕಂಥ ಜಾತಿಗ್ರಸ್ತ ಮನಸ್ಥಿತಿ ಏನಿದೆ, ಈ ಮನಸ್ಥಿತಿಯನ್ನ ಇವತ್ತು ಎಲ್ಲ ಮಂಡ್ಯ ನಗರದ ಮತ್ತೆ ಮಂಡ್ಯ ಜಿಲ್ಲೆಯ ಅತ್ಯಂತ ದಲಿತ ಪರ ಮತ್ತೆ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಈ ಒಂದು ಮನಸ್ಥಿತಿಯನ್ನ ಖಂಡಿಸಿ ಇವತ್ತೇನೋ ಅವತ್ತು ನಿರ್ಣಯ ಮಾಡಿದ್ದು 76ರಲ್ಲಿ ಅದೇ ನಿರ್ಣಯದಂತೆ ಆ ರಸ್ತೆಗೆ ಹೆಸರಿಡಬೇಕು. ಮತ್ತೆ ದುರುದ್ದೇಶಪೂರಿತದಿಂದ ಬೇರೆ ಬೇರೆ ಹೆಸರುಗಳನ್ನ ನಾಮಕರಣ ಮಾಡುವಂತ ಹುನ್ನಾರ ಏನ್ ನಡೀತಾ ಇದೆ, ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರವನ್ನ ನಾವು ಒತ್ತಾಯ ಮಾಡೋದ್ರ ಮೂಲಕ ಈ ಒಂದು 76ರ ನಿರ್ಣಯಕ್ಕೆ ಜಿಲ್ಲಾ ಆಡಳಿತ ಮತ್ತೆ ರಾಜ್ಯ ಸರ್ಕಾರ ಭದ್ರ ಆಗ್ಬೇಕು ಅಂತ ಒಂದು ಒತ್ತಾಯವನ್ನು ಮಾಡುತ್ತಾ ಈ ಮನವಿ ಪತ್ರವನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಪತ್ರವನ್ನ ನಾನು ಓದಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀನಿ. ಜಿಲ್ಲಾಧಿಕಾರಿಗಳು ಮಂಡ್ಯ ಜಿಲ್ಲೆ ಮಂಡ್ಯ ಇಂದ ಮಂಡ್ಯ ನಗರ ಪರಿಶಿಷ್ಟ ನಿವಾಸಿಗಳು ಹಾಗೂ ದಲಿತ ಪ್ರಗತಿಪರ ಸಂಘಟನೆಗಳ ಮುಖಂಡರು. ಮಾನ್ಯರೇ, ವಿಷಯ: ಮಂಡ್ಯ ನಗರದ ಡಾಕ್ಟರ್ BR Ambedkar ಜೋಡಿ ರಸ್ತೆಗೆ ನಾಮಫಲಕ ಅಳವಡಿಸಲು ಕೋರಿ ಮನವಿ. ಮಂಡ್ಯ ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಡಾಕ್ಟರ್ ಬೆಸಗರಳ್ಳಿ ರಾಮಣ್ಣ ವೃತ್ತದವರೆಗಿನ ರಸ್ತೆಗೆ ಡಾಕ್ಟರ್ BR Ambedkar ಜೋಡಿ ರಸ್ತೆ ಎಂದು ನಗರಸಭೆ 1976ರಂದೇ ನಾಮಕರಣ ಮಾಡಿರುತ್ತದೆ. 15/6/1976ರಂದು ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಮಂಡ್ಯ ನಗರದಲ್ಲಿರುವ ನೂರಡಿ ರಸ್ತೆ ಅಥವಾ ಇತರ ಯಾವುದಾದರೂ ಮುಖ್ಯ ರಸ್ತೆಗೆ ಡಾಕ್ಟರ್ BR Ambedkar ಅವರ ಹೆಸರು ನೀಡುವುದರ ಬಗ್ಗೆ ಪರಿಶೀಲಿಸಿ ಕಳುಹಿಸಿಕೊಡಬೇಕೆಂದು ಮೈಸೂರು ವಿಭಾಗಾಧಿಕಾರಿಗಳಿಂದ MUN 11 335/7576 ತಾರೀಕು 24/11/1975ರ ಪತ್ರದ ಪ್ರಕಾರ ತಿಳಿಸಿ ಬಂದಿರುವ ಪತ್ರವನ್ನು ಪರಿಶೀಲಿಸುವ ವಿಚಾರದ ಮೇಲೆ ಚರ್ಚೆ ನಡೆದು ಶ್ರೀ ಎಸ್.ಕೆ. ಗುಂಡೂರಾವ್ರವರು ಮಾತನಾಡುತ್ತಾ ನೂರಡಿ ರಸ್ತೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆ ಎಂದು ನಾಮಕರಣ ಮಾಡಬಹುದು ಎಂದು ಸೂಚಿಸಿದಂತೆ ಇವರ ಸೂಚನೆಯನ್ನು ಶ್ರೀ ಎಚ್.ಪಿ. ಪುಟ್ಟಸ್ವಾಮಿರವರು ಅನುಮೋದಿಸಿದರು. ಇದರ ಅನುಮೋದನೆಯನ್ನು ಸಭೆಯು ಒಪ್ಪಿ ಸರ್ವಾನುಮತದಿಂದ ತೀರ್ಮಾನಿಸಿದೆ. ಅದರಂತೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆಯ ಎರಡೂ ಬದಿಯಲ್ಲಿ ನಾಮಫಲಕ ಹಾಕಲಾಗಿತ್ತು. ಇಲ್ಲಿನ ವರ್ತಕರು ಅಂಗಡಿಯ ನಾಮಫಲಕದಲ್ಲಿ ರಸ್ತೆಯ ಹೆಸರು ಬರೆಸಿದ್ದರು. ಅದೇ ರೀತಿ ರಸ್ತೆಯಲ್ಲಿ ವಾಸಿಸುವ ನಿವಾಸಿಗಳು ತಮ್ಮ ಮನೆಯ ವಿಳಾಸದಲ್ಲಿಯೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆ ಎಂದು ನಮೂದಿಸುತ್ತಾ ಬಂದಿದ್ದು, ನಗರಸಭೆ ದಾಖಲಾತಿಗಳಲ್ಲಿಯೂ ಇದೇ ರೀತಿ ನಮೂದು ಮಾಡಲಾಗಿದೆ. ರಸ್ತೆ ಅಗಲ ನೂರಡಿ ರಸ್ತೆ ಇದ್ದುದರಿಂದ ಜನರು ನೂರಡಿ ರಸ್ತೆ ಎಂದು ಕರೆಯುತ್ತಾ ಬರುತ್ತಿದ್ದುದರಿಂದ ನೂರಡಿ ರಸ್ತೆ ಎಂಬುದು ಸಹ ಪ್ರಚಲಿತದಲ್ಲಿತ್ತು. ಆದರೆ ಸದರಿ ರಸ್ತೆಗೆ ಯಾವುದೇ ಹೆಸರನ್ನು ನಾಮಕರಣ ಮಾಡಿಲ್ಲ ಎಂದು ತಪ್ಪು ಅರ್ಥೈಸಿಕೊಂಡ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ಸಮಿತಿ ನೂರಡಿ ರಸ್ತೆಗೆ ನಾಡಪ್ರಭು ಕೆಂಪೇಗೌಡರವರ ಹೆಸರನ್ನು ನಾಮಕರಣ ಮಾಡಬೇಕೆಂದು ನಗರಸಭೆಗೆ ಮನವಿ ಸಲ್ಲಿಸಿದ್ದು, ನಗರಸಭೆ ಅಧಿಕಾರಿಗಳು ಸದರಿ ರಸ್ತೆಯ ವಿಚಾರವಾಗಿ ಯಾವುದೇ ದಾಖಲಾತಿ ಪರಿಶೀಲನೆ ಮಾಡದೆ, ಸದಸ್ಯರು ಕೂಡ ಯಾವುದೇ ಮಾಹಿತಿ ತಿಳಿಯುವ ಗೋಜಿಗೆ ಹೋಗದೆ 28/10/2022ರಂದು ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಹೆಸರನ್ನು ನಾಮಕರಣ ಮಾಡಲು ನಿರ್ಣಯ ಕೈಗೊಂಡಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆಗೆ ಪರ್ಯಾಯ ಹೆಸರು ನಾಮಕರಣ ಮಾಡಲು ನಗರಸಭೆ ನಿರ್ಣಯ ಮಾಡಿರುವ ವಿಚಾರ ಸಾರ್ವತ್ರೀಕರಣಗೊಳ್ಳುತ್ತಿದ್ದಂತೆ ದಲಿತ ಪ್ರಗತಿಪರ ಸಂಘಟನೆಗಳು ಹಾಗೂ ಪರಿಶಿಷ್ಟ ಸಮುದಾಯದ ಜನತೆ ನಗರಸಭೆ ವಿರುದ್ಧ ಹೋರಾಟಕ್ಕಿಳಿದು ಪ್ರತಿಭಟನೆ ನಡೆಸಿ ನಿರ್ಣಯ ರದ್ದು ಮಾಡುವಂತೆ ಒತ್ತಾಯಿಸಿದ್ದರು. ಅಷ್ಟೇ ಅಲ್ಲದೆ ನಾಡಪ್ರಭು ಕೆಂಪೇಗೌಡ ಹೆಸರು ನಾಮಕರಣ ಮಾಡುವುದಕ್ಕೆ ಆಕ್ಷೇಪಣೆ ಸಲ್ಲಿಕೆ ಮಾಡಿರುತ್ತಾರೆ. ಜಿಲ್ಲಾಡಳಿತಕ್ಕೂ ಸಹ ಹಲವು ಬಾರಿ ಮನವಿ ಮಾಡಲಾಗಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆಗೆ ಪರ್ಯಾಯ ಹೆಸರು ನಾಮಕರಣ ನಿರ್ಣಯ ಕೈಗೊಂಡಿರುವುದಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಯುಕ್ತರು ಆಗಿರುವ ಲೋಪವನ್ನು ಸರಿಪಡಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಆನಂತರದ ದಿನಗಳಲ್ಲಿ ಸದರಿ ರಸ್ತೆ ವಿಚಾರವಾಗಿ ನಗರಸಭೆಯ ಸಾಮಾನ್ಯ ಸಭೆಗಳಲ್ಲಿ ಸಾಕಷ್ಟು ಭಾರೀ ಚರ್ಚೆ ನಡೆದಿದ್ದು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಬಾರದೆಂದು ಹಲವು ಸದಸ್ಯರು ಒತ್ತಾಯಿಸಿದ್ದರು ಸಹ ಒಮ್ಮತದ ನಿರ್ಧಾರ ಮಾಡಿರುವುದಿಲ್ಲ. ನಗರಸಭೆ ಚುನಾಯಿತ ಜನಪ್ರತಿನಿಧಿಗಳ ದ್ವಂದ್ವ ನೀತಿ ಸಮಸ್ಯೆ ಉಲ್ಬಣಕ್ಕೆ ಕಾರಣವಾಗುತ್ತಿದೆ. ಈಗಾಗಲೇ ನಾಮಕರಣ ಮಾಡಿರುವ ರಸ್ತೆಗೆ ಮತ್ತೊಂದು ಹೆಸರು ನಾಮಕರಣ ಮಾಡಲು ನಿರ್ಣಯ ಮಾಡಿರುವುದು ಸ್ಥಳೀಯ ಸಂಸ್ಥೆ ನಿಯಮಾವಳಿ ಉಲ್ಲಂಘನೆಯಾಗಿದೆ. ಇಂತಹ ನಿಯಮಬಾರ ನಿರ್ಣಯಗಳನ್ನು ವಿರೋಧ ಮಾಡುತ್ತಿದ್ದೇವೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆಗೆ ಪರ್ಯಾಯ ಹೆಸರು ನಾಮಕರಣ ಮಾಡಲು ನಗರಸಭೆ ಕೈಗೊಂಡಿರುವ ನಿರ್ಣಯ ಸಾಮಾಜಿಕ ಸಮಾನತೆಗಾಗಿ ಹೋರಾಡಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನ ಆಗಿದ್ದು, ಹಾಗಾಗಿ ಜಿಲ್ಲಾಡಳಿತ 1976ರ ನಿರ್ಣಯದಂತೆ ಕ್ರಮ ಕೈಗೊಂಡು ಇತ್ತೀಚಿನ ನಿರ್ಣಯ ರದ್ದು ಮಾಡಿ ಸದರಿ ರಸ್ತೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜೋಡಿ ರಸ್ತೆ ನಾಮಫಲಕ ಹಾಕಲು ಮುಂದಾಗಬೇಕು.
ನಾಡು ಕಟ್ಟಿದ ನಾಡಪ್ರಭು ಕೆಂಪೇಗೌಡ ಹೆಸರನ್ನು ನಗರದ ಯಾವುದಾದರೂ ರಸ್ತೆ ಬಡಾವಣೆ ಹಾಗೂ ವೃತ್ತಕ್ಕೆ ನಾಮಕರಣ ಮಾಡಬೇಕೆಂದು ಈ ಮೂಲಕ ಮನವಿ ಮಾಡುತ್ತೇವೆ. ಒಂದರೊಂದಿಗೆ ಈ ಎಲ್ಲ ಮುಖಂಡರು ಸಹಿ ಮಾಡಿದಂಥ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಮುಖ್ಯಮಂತ್ರಿ
ಇಲ್ಲ ಇಲ್ಲ, ಮುಖ್ಯಮಂತ್ರಿಗಳು ಕೊಡೋದು ಹೇಳಿಲ್ಲ ಅದನ್ನ.
ಸರ್ ಈ ಕಡೆ, ಸರ್ ಈ ಕಡೆ,
ಕಳಿಸ್ಲಿ ಯಾರು ಅವ್ರಿಗೆ?
ಸರ್ ಈ ಕಡೆ.
ಆಯ್ತು, ತಾವೇನು ಮನವಿನ ಕೊಟ್ಟಿದ್ದೀರಿ, ಡಾಕ್ಟರ್ BR Ambedkar ರಸ್ತೆ ಜೋಡಿ ರಸ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗ
ಹೇಳಿ
ಅಲ್ಲ, ಅದನ್ನ ನಾನು ಹೇಳ್ತಾ ಇದ್ದೀನಿ, ನೀವು ಅಷ್ಟೊತ್ತಿಗೆ
ಹೇಳಿ
ಡಾಕ್ಟರ್ BR Ambedkar ಜೋಡಿ ರಸ್ತೆ ರಸ್ತೆಗೆ ನಾಮಕರಣ ಮಾಡುವ ನಿಟ್ಟಿನಲ್ಲಿ ಏನು ಮಾಡಿಕೊಡ್ಬೇಕು ನಿರ್ಣಯದಂತೆ ಅಂತಕ್ಕಂಥ ಒಂದು ವಿಚಾರವನ್ನ ತಾವು ತಿಳಿಸಿ ಇವತ್ತು ಪ್ರತಿಭಟನೆಯಲ್ಲಿ ಮನವಿಯನ್ನು ಸಲ್ಲಿಸಿದ್ದೀರಿ. ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳು ಕೂಡ ನಿಮ್ಮ ಪ್ರತಿಭಟನೆ ಬಗ್ಗೆ ಅವರೇ ಜಿಲ್ಲಾಧಿಕಾರಿಗಳೇ ನನಗೆ ಮಾಹಿತಿ ಕೊಟ್ಟಿರೋದ್ರಿಂದ ಅವ್ರ ಗಮನಕ್ಕೂ ಇದೆ. ಆ ಕಾರಣಕ್ಕೆ ಇದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಅದನ್ನ ನಿರ್ಣಯದ ಬಗ್ಗೆ ಅವರು ಆ ನಿರ್ಣಯದ ತಾವು ಗಮನಕ್ಕೆ ತಂದು ತಾವು ಇದು ಕ್ರಮ ವಹಿಸೋದ್ರ ಬಗ್ಗೆ ಅದ್ರ ಕರಟ ಮಂಡಿಸ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ.
ಒಂದು ಸಣ್ಣ ಇದು ಸರ್, ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ದಿನಾಂಕ 14/4/2025ರಲ್ಲಿ ನಡೆದ ಅಂಬೇಡ್ಕರ್ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮ ಸಮಸ್ಯೆ ನಮ್ಮ ಗಮನದಲ್ಲಿದ್ದ ನಾವು ತುರ್ತಾಗಿ ಬಗೆಹರಿಸ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ರು.
ಧನ್ಯವಾದ.
ಅದ್ರ ಬಗ್ಗೆ ಏನಾಯ್ತು ಅನ್ನೋದ್ರ ಬಗ್ಗೆ ನಿಮ್ಮ ಜಿಲ್ಲಾಡಳಿತದ ವತಿಯಿಂದ ಒಂದು ಸಭೆ ಆಗ್ಬೇಕು. ಈ ಸಭೆ ಏನ್ ತೀರ್ಮಾನ ತಗುತ್ತೆ ತೀರ್ಮಾನನ ಅಲ್ಲಿ ಕಳಿಸ್ಬೇಕು ಸರ್. ಅದು ಸಹ ಬಿಲ್ಡಪ್ ಮಾಡಿ ಸಮಸ್ಯೆ ಮತ್ತೆ ಮತ್ತೆ ಮಾಡೋದಕ್ಕೆ ಮತ್ತೆ ಮತ್ತೆ ಬರೋದಕ್ಕೆ ಅಷ್ಟು ಟೈಮು ಯಾರಿಗೂ ಇಲ್ಲ ಸರ್. ವಿಷಯ ತಪ್ಪಾಗಿರ್ತಕ್ಕಂಥದ್ದು ಜಿಲ್ಲಾಡಳಿತ ವತಿಯಿಂದ, ನಗರಸಭೆ ವತಿಯಿಂದ. ಈಗ ನಾವು ಪ್ರಗತಿಪರರು ಬಂದು ಈ ತರ ಹಿಂಗ್ ನಿಂತ್ಬೋದು ಅಂತಂದ್ರ ಹೆಂಗ ಸರ್ ಇದು ವ್ಯವಸ್ಥೆ
ಆಯ್ತು, ಖಂಡಿತ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತರ್ತೀನಿ.
ಮಾಡಿ ಸರ್.
ಅದು ತಾವು ನಿರ್ಣಯ.
ದಯವಿಟ್ಟು ಇದಕ್ಕೊಂದು ಸಾಧು ಅಂತ ಹೇಳಿ ಸರ್.
ಉದ್ದೇಶಪೂರ್ವಕ ಮಾಡೋರ ಮೇಲೆ ಪ್ರಕರಣ ದಾಖಲಿಸ್ಬೇಕು ಅವ್ರ ಮೇಲೆ.
ಈ ವಿಷಯ 15ನೇ ತಾರೀಕು ದಿನ ನಗರಸಭೆಯಲ್ಲಿ ಚರ್ಚೆಗೆ ಬರ್ತಾ ಇದೆ, ನಗರಸಭೆ ಸಭೆಯಲ್ಲಿ ಅಂತಕ್ಕಂಥ ವಿಷಯ ಮಾಹಿತಿ ಇದೆ. ಹಾಗಾಗಿ ಈ ಸಭೆ ಮುಗಿದ ತಕ್ಷಣವೇ ನಾವು ನಗರಸಭೆಗೆ ಹೋಗ್ಬಿಟ್ಟು ನಗರಸಭೆ ಅಧ್ಯಕ್ಷರಿಗೆ ಮತ್ತು ಕಮಿಷನರ್ಗೆ ಇಬ್ಬರಿಗೂ ಒಂದು ಎರಡು ಮನವಿ ಪತ್ರವನ್ನು ಕೊಟ್ಬಿಟ್ಟು ನಂತರ 15ನೇ ತಾರೀಕಿನ ದಿನ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಮುಂಭಾಗ ಅಲ್ಲಿ ಧರಣಿ ಮಾಡಿ ನಾವು ಅಲ್ಲಿ ಕೂತ್ಕೊಳ್ಳೋಣ, ಮೌನವಾಗಿ ಕೂತ್ಕೊಳ್ಳೋಣ. ನಮಗೆ ನಮ್ಮ ಅಂಬೇಡ್ಕರ್ ಸಮುದಾಯ, ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಏನು ತೀರ್ಮಾನ ಆಗಿದೆಯೋ ಆ ತೀರ್ಮಾನದ ಪ್ರಕಾರ ಸರ್ಕಾರ ನಡ್ಕೋಬೇಕು, ನಗರಸಭೆ ನಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಅಷ್ಟೇ. ಬೇರೆ ಯಾರ ಹೆಸರನ್ನು ಇಡಬೇಕು ಇಡಬಾರ್ದು ಅಂತಕ್ಕಂಥ ಇಲ್ಲ, ನಮಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೋಡಿ ರಸ್ತೆ ಅಂತ ಇಟ್ಟಿದ್ದೀರಿ, 76ರಲ್ಲೇ ಆಗಿದೆ ಅದು.
ಸ್ವಲ್ಪ
ಅದು ಮುಂದುವರಿಬೇಕು, ಅದನ್ನೇ ನಾಮಫಲಕ ಅಳವಡಿಸ್ಬೇಕು, ಇಷ್ಟೇ ನಮ್ಮ ಡಿಮ್ಯಾಂಡ್. ಹಾಗಾಗಿ ಈಗ ಅವತ್ತು 15ನೇ ತಾರೀಕು ನಗರಸಭಾ 15ನೇ ತಾರೀಕು ದಿನ ನಾವು ಅಲ್ಲಿ ನಗರಸಭೆಯಲ್ಲಿ ಚರ್ಚೆ ಸಹ ಇದಾಗ್ತದೆ, ಅಲ್ಲಿ ಪ್ರಾರಂಭ ಆಗ್ತದೆ, ಚರ್ಚೆ ಆಗ್ತದೆ 11 ಗಂಟೆಗೆ. ನಾವು 11 ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಬಳಿ ಸೇರ್ಕೊಂಡು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅಲ್ಲೇ ನಾವು ಮುಂದಿನ ತೀರ್ಮಾನ ತೆಗೆದುಕೊಳ್ಳೋಣ. ಯಾಕೆಂದರೆ ನಗರಸಭೆ ವ್ಯತಿರಿಕ್ತ ತೀರ್ಮಾನಗಳನ್ನೇನಾದ್ರು ತೆಗೆದುಕೊಂಡ್ರೆ, ನಮ್ಮ ವಿರುದ್ಧವಾದಂಥ ತೀರ್ಮಾನಗಳನ್ನು ತೆಗೆದುಕೊಂಡ್ರೆ, ಆಗ ನಾವು ಮುಂದೆ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ನಾವು ಆ ಧರಣಿಯ ಸ್ಥಳದಲ್ಲೇ ತೀರ್ಮಾನ ಮಾಡ್ಕೊಳ್ಳೋಣ. ಹಾಗಾಗಿ ಎಲ್ಲರೂ ಕೂಡ ಈಗಿನಿಂದ ತಿಳ್ಕೊಂಡು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು 15ನೇ ತಾರೀಕಿನ ದಿನ ನೀವು ಅಂಬೇಡ್ಕರ್ ಇದಕ್ಕೆ ಅಂಬೇಡ್ಕರ್ ಪ್ರತಿಮೆ ಬಳಿ ಬರಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರಿಗೂ ತಿಳಿಸ್ಕೊಬೇಕು. ಈಗ ನಗರಸಭೆಗೆ ಹೋಗಿ ಮನವಿ ಪತ್ರವನ್ನು ಕೊಟ್ಟು ಹೋಗೋಣ.